ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ಸಹಕರಿಸಿದ ಎಲ್ಲ ಪುರಸಭಾ ಸದಸ್ಯರಿಗೂ ಎಲ್ಲರಿಗೂ, ಎಲ್ಲರೂ ಅಂತಂದರೆ ನಮ್ಮ 28 ಜನ ಪುರಸಭಾ ಸದಸ್ಯರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಚುನಾವಣೆ ನಡೆಸಿಕೊಟ್ಟ ಚುನಾವಣಾ ಅಧಿಕಾರಿಗಳಿಗೆ ಮತ್ತು ಪತ್ರಕರ್ತರುಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ, ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೂ ಎಲ್ಲರಿಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಈ ಸ್ವಚ್ಛತೆ ಬಗ್ಗೆ ಯಾವ ರೀತಿ ಕ್ರಮ ತಗೋತೀರಾ ಸರ್?
ಈಗಾಗಲೇ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ, ಸ್ವಚ್ಛತೆ ಬಗ್ಗೆ ಏನು ಮಾಡಬೇಕು ಏನು ಅಂತ ಕ್ಲಿಯರಾಗಿ ನಮ್ಮ ಸದಸ್ಯರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆ ರೀತಿ ಬೆಳಗ್ಗೆನೇ ಎಲ್ಲ ಸದಸ್ಯರು ಹೋಗಿ ಸ್ವಚ್ಛತೆ ಬಗ್ಗೆ ನೀವು ಪೌರ ಕಾರ್ಮಿಕರ ಜೊತೆ ಹೋಗಿ ನೀವು ಎಲ್ಲೆಲ್ಲಿ ಸ್ವಚ್ಛತೆ ಇಲ್ಲ ಅಲ್ಲಿ ಹೋಗಿ ನಿಂತ್ಕೊಂಡು ಮಾಡಿಸ್ಬೇಕು ಅನ್ನೋ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಎಲ್ಲ ಸದಸ್ಯರು ಜೊತೆಗೂಡಿ ಕೆಲಸ
ಜೊತೆಗೂಡಿ ಎಲ್ಲ ಸದಸ್ಯರಿಗೆ ನಾವು ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಆಗೋ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣ ಗಂಜಾಮ್ ವಿಷಯದಲ್ಲಿ ನಾವು ಹೆಜ್ಜೆ ಇಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಟ್ಯಾಕ್ಸ್ ಕಲೆಕ್ಷನ್ನು ತಕ್ಕಮಟ್ಟಿಗೆ ಎಲ್ಲ ರೀತಿಯಲ್ಲೂ ಉತ್ತಮವಾಗಿದೆ. ನಮ್ಮ ಪುರಸಭೆ ವತಿಯಿಂದ ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ 100% ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ನಾವು ಜಾಗೃತಿ ವಹಿಸ್ತೀವಿ.
ಈಗ ವಸೂಲಿ ಮಾಡಿದ್ರೆ ಪುರಸಭೆಗೆ ಆದಾಯನೂ ಕೂಡ ಬರುತ್ತಲ್ಲ ಸರ್ ಇನ್ನೂ ಜಾಸ್ತಿ?
ಹೌದು, ಇಷ್ಟು ಹೇಳಬೇಕು ಅಂದರೆ ಈ ಸಂದರ್ಭದಲ್ಲಿ ನಮ್ಮದು ಉತ್ತಮವಾಗೇ ಇದೆ. ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಏನು ಅಂತ ಆರೋಪ ಇಲ್ಲ, ಚೆನ್ನಾಗೇ ಕಲೆಕ್ಷನ್ ಮಾಡ್ತಿದ್ದೀವಿ.
Okay, thank you sir.